ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana S twenty four ಚಾನಲ್ಗೆ. ಇವತ್ತು ನಾವು ಬಂದಿರುವುದು ಆಗ್ರಾ ತಾಜ್ ಮಹಲಿಗೆ. ನೋಡ್ರಿ, ಇಲ್ಲಿ ತಾಜ್ ಮಹಲ್ಗೆ ಬಂದೇವಿ ಇವತ್ತು. ಇದನ್ನೆಲ್ಲ ನೋಡಾಕತ್ರ ಭಾಳ ಚಂದ ಇತ್ತು ರೀ ಇದು, ಸ್ಪೆಷಲಿ ಮಸ್ತ್ ಇತ್ತು ತಾಜ್ ಮಹಲ್. ಮೇನ್ ಏನಪ್ಪಾ ಅಂತಂದ್ರೆ ಸೆವೆನ್ ವಂಡರ್ಸ್ ಒಳಗೆ ತಾಜ್ ಮಹಲು ಸಹ ಒಂದು. ಅದು ನಮ್ಮ ಭಾರತದೊಳಗೆ ಐತಂದ್ರೆ ನಾವೆಲ್ಲರೂ ಇದಕ್ಕೆ ಸ್ವಲ್ಪ ಹೆಮ್ಮೆ ಪಡುವಂಥ ವಿಚಾರ. ನೋಡ್ರಿ, ಎಲ್ಲಾನು ಇದನ್ನು ವೈಟ್ ಕಲ್ ಒಳಗನ ಕಟ್ಟಿದಾರ್ರಿ. ಇದ್ರದ್ದು ಹೊರಗಿಂದ ರೆಡ್ ಕೋಟಿ ಟೈಪ್ ಎಲ್ಲ ಕಟ್ಟಿ ಒಳಗೆ ಫುಲ್ ತಾಜ್ ಮಹಲ್ ಏನು ಏನಿದೆ ಅಲ್ಲ, ಇದನ್ನೆಲ್ಲ ಫುಲ್ ವೈಟ್ ಕಲ್ ಒಳಗೆ ಕಟ್ಟಾರಿ. ಆಮ್ಯಾಗ ಇದ್ರ ಆರ್ಕಿಟೆಕ್ಚರ್ ನೋಡ್ಬೇಕಂತಂತಂದ್ರೆ ಭಾಳ ಸೂಪರ್. ಅದು ಆಗಿನ ಆಗಿನ ಕಾಲದಾಗ ಇಂಥದೊಂದು ಮೋನುಮೆಂಟ್ ಕಟ್ಟೋದಂತಂದ್ರೆ ಭಾಳ ಗ್ರೇಟ್ ರೀ. ಈಗಿನ ಕಾಲದಾಗ ನಾವೆಲ್ಲ ಇಂಜಿನಿಯರ್ಸ್ ಅದೇವಿ, ಆಮೇಲೆ ನಮ್ಮದೇ ಆದ ಒಂದು ಉಪಕರಣಗಳು ಅದಾವ. ಬುಲ್ಡೇಸರ್ ಇರ್ಬೋದು, ಆಮ್ಯಾಗ ಕಟ್ಟುವಂಥದ್ದು ಕಾಂಕ್ರೀಟ್ ಆಗುವಂಥ ಹಾಕುವಂಥದ್ದು ಇರ್ಬೋದು. ಏನೂ ಇಲ್ಲಾರ್ದ ಆಗಿನ ಕಾಲದಾಗ ಇಂಥದೊಂದು ಮೋನುಮೆಂಟ್ ಕಟ್ಟ್ರ ಅಂದ್ರೆ ಭಾರಿ ಗ್ರೇಟ್ ನೋಡ್ರಿ. ಇದು ತಾಜ್ ಮಹಲ್ ಕಟ್ಬೇಕಂದ್ರೆ ಶಹಜಹಾನ್ ಅನ್ನೋ ಒಬ್ಬ ಒಬ್ಬ ರಾಜ ಅದಾನಲ್ರಿ, ತನ್ನ ಧರ್ಮಪತ್ನಿಯ ನೆನಪಿಗೋಸ್ಕರ ಇದನ್ನ ಕಟ್ಸಿ ಕಟ್ಸಿರೋದಂತಹ ತಾಜ್ ಮಹಲ್ ನೋಡ್ರಿ. ಅವರ ಪ್ರೀತಿಯ ಸಂಕೇತನೇ ಅಂಥೇಳಿ ಅನ್ಬೋದು. ಇದನ್ನ ಇಪ್ಪತ್ತು ಸಾವಿರ ಲೇಬರ್ಸ್ ಸೇರಿ ಇದನ್ನ ತಾಜ್ ಮಹಲ್ ಬಿಲ್ಡ್ ಮಾಡಾರಂತ್ರಿ. ಆಮ್ಯಾಗ ಇದು ಬ ಆಮ್ಯಾಗ ಒಂದು ಸಾವಿರ ಆನೆಗಳೇನ ಇದಕ್ಕೆ ಬಳಸ್ಕೊಂಡಾರಂತ. ಅಂದ್ರೆ ಕಲ್ಲು ತೊಗೊಂಬರಾಕಿರ್ಬೋದು, ಹಿಂಗೆ ಹಿಂಗೆ ತೊಗೊಂಬರಾಕಿರ್ಬೋದು ರೀ. ಆಮ್ಯಾಗ ಇದನ್ನ ಫುಲ್ ಆ ಇಪ್ಪತ್ತು ಸಾವಿರ ಲೇಬರ್ಸ್ ಏನಿ ತಾಜ್ ಮಹಲ್ ಕಟ್ಟಾರಲ್ರಿ, ಏನಾತಂದ್ರ ಆಗಿನ ಕಾಲದಾಗ ಇಂಥದ್ದು ಮತ್ತು ಮೊನ್ಯುಮೆಂಟ್ ಎಲ್ಲೂ ಕಟ್ಟಬಾರ್ದು, ತಾಜ್ ಮಹಲ್ ಟೈಪ್ ಎಲ್ಲೂ ಕಟ್ಟಬಾರ್ದು ಅಂಥೇಳಿ ಶಹಜಹಾನ್ ಅನ್ನೋ ರಾಜ ಅವ್ರದ್ದು ಇಷ್ಟುರ್ದು ಲೇಬರ್ಸ್ ಇದ್ದ ಕೈ ಏನಿರ್ತಾವಲ್ರಿ ಅವನ್ನ ಕಟ್ ಮಾಡಿಬಿಡ್ತಾನಂತ. ಇಂಥವೆಲ್ಲೂ ಕಟ್ಟಾಕ ಹೋಗ್ಬಾರ್ದು ಅಂತಂತೆ. ಇದು ಕರಾಳವಾದ ಸತ್ಯ ನೋಡ್ರಿ ಇದು ತಾಜ್ ಮಹಲಿಂದ. ಇದು ಒಂದು ಪ್ರೀತಿಯ ಸಂಕೇತನ ಅನ್ಬೋದು ತಾಜ್ ಮಹಲ್. ಇಲ್ಲಿ ಭಾಳಷ್ಟು ಪ್ರವಾಸಿಗರು ಇಲ್ಲಿ ಬಂದು ಬಂದು ಹೋಗ್ತಾರೆ. ಆಮ್ಯಾಗ ಎಷ್ಟೊಂದು ಮಂದಿ ಬೇರೆ ಬೇರೆ ದೇಶದ ಪ್ರೈಮ್ ಮಿನಿಸ್ಟರ್ಗಳು, ಪ್ರೆಸಿಡೆಂಟ್ಗಳೆಲ್ಲ ಬಂದು ಇಲ್ಲೇ ಇದನ್ನು ತಾಜ್ ಮಹಲ್ ಇದನ್ನು ನೋಡಿಕೊಂಡು ಹೋಗ್ಯಾರಿ. ಬರ್ರಿ ಹಂಗೆ ಮುಂದೆ ಹೋಗೋಣಂತ. ಇದ್ರದ್ದು ಡಿಸೈನ್ ಮಾತ್ರ ನೋಡ್ರಿ ಮಸ್ತ್ ಐತಿ, ಅದನ್ನು ಒಂದು ಬಾಯಿಲೆ ಹೇಳೋಕ್ಕಾಗಂಗಿಲ್ಲ. ಆಮ್ಯಾಗ ಫುಲ್ ಏನು ಗಾರ್ಡನ್ ಗಿಡನ ಎಲ್ಲ ನಾವು ಇಮ್ಯಾಜಿನ್ ಮಾಡ್ಕೋಬೇಕು. ಇಂಥದ್ದೊಂದು ತಾಜ್ ಮಹಲ್ ಅಂಥದ್ದೊಂದು ದೊಡ್ಡದೊಂದು ಹಿಂಗೆ ಕಟ್ಸಾರಂತ ಅಂತ ಹೇಳಂತಂದ್ರೆ ಅವ್ರು ಅವ್ರ ಹೆಂಡ್ತಿನ ಎಷ್ಟು ಪ್ರೀತಿಸ್ತಿರ್ಬೋದು ಅಂಥೇಳಿ. ಇದು ಸ್ಟಾ ಇದು ಒಳಗಿನ ಚಿತ್ರಣ. ಮಮ್ತಾಜನ ಭಾಳ ಚಂದ ಇದ್ಲಂತ್ರಿ, ಇದು ಮಾತ್ರ ಕೇಳಿಪಟ್ಟೇನಿ. ಇನ್ನು ಮುಂದಿನ ವಿಡಿಯೋ ಒಳಗೆ ಎಲ್ಲರೂ ಮುದ್ದು ವೀಕ್ಷಕರೇ ಇನ್ನು ಭೇಟಿ ಆಗೋಣ ನಾವು. ಬಾಯ್ ಬಾಯ್.